Hi friends, welcome back to my channel. Aadhaar card ಇರುವಂಥವರು ಪ್ರತಿಯೊಬ್ಬರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಇವಾಗ ಆಧಾರ್ ಕಾರ್ಡು ನೋಡಿಲೇಬೋದು ನೀವು, ಇತ್ತೀಚಿನ ದಿನಗಳಲ್ಲಿ ಎಲ್ಲೇ ಹೋದ್ರೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ I D proof ಕೇಳೋದು ಆಧಾರ್ ಕಾರ್ಡು. ಸೊ ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದ್ರು ಆಧಾರ್ ಕಾರ್ಡ್ ಇದೆ ಅಂತಂದರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆದರೂ ಆಗ್ಬೋದು, ಅಥವಾ ನಿಮ್ಮ ಒಂದು ಸಾವಿರ ರೂಪಾಯಿ ದಂಡ ಆದರೂ ಕೂಡ ಬೀಳ್ಬೋದು. ಸೊ ಹಾಗಾಗಿ ಆಧಾರ್ ಕಾರ್ಡ್ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೂ ಹೇಳಿದರು, ಹಾಗೆ ರಾಜ್ಯ ಸರ್ಕಾರದಿಂದನೂ ಕೂಡ ಹೇಳಿದ್ದಾರೆ, ತುಂಬ ಸರಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಕಾಲಾವಕಾಶನೂ ಕೂಡ ತುಂಬ ಸರಿ ಲಾಸ್ಟ್ ಡೇಟನ್ನು ಕೊಟ್ಟು ಮತ್ತೆ ಅದನ್ನು ಎಕ್ಸ್ಟೆಂಡು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಆಧಾರ್ ಕಾರ್ಡನ್ನ ಮಾಡಿಸಿ ಹತ್ತು ವರ್ಷದಕ್ಕಿಂತ ಜಾಸ್ತಿ ಆಗಿದೆ, ನಾವು ಇಲ್ಲಿವರೆಗೂ ಕೂಡ ಏನೂ ಕೂಡ ಒಂದು ಅಪ್ಡೇಟು ಮಾಡಿಸಿಲ್ಲ, ಒಂದು ಚೇಂಜಸ್ಸು ಕೂಡ ಮಾಡಿಸಿಲ್ಲ ಅನ್ನೋರು ಇವಾಗಲೇ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಅಥವಾ ನಿಮ್ಗೆ ಏನೂ ಚೇಂಜ್ ಮಾಡಿಸೋದಿಲ್ಲ, ಎಲ್ಲ ಕರೆಕ್ಟಾಗಿ ಇದೆ ಅನ್ನೋರು ಜಸ್ಟು ಹೋಗಿ ನಿಮ್ಮ ಆಧಾರ್ ಸೇವಾ ಸೆಂಟರ್ಗಳಲ್ಲಿ ಅಥವಾ ಕರ್ನಾಟಕ ಒನ್, ಬೆಂಗಳೂರು ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ನಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಬೇಕು. ಈ ರೀತಿ ನಾವು ಹತ್ತು ವರ್ಷ ಆಗಿದೆ, ಏನೂ ಕೂಡ ಚೇಂಜಸ್ ಮಾಡಿಸಿಲ್ಲ, ಸೊ ಹಾಗಾಗಿ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳಿದ್ರೆ ಅವರು ಕೂಡ ಅಪ್ಡೇಟ್ನ ಮಾಡಿಕೊಡ್ತಾರೆ. ಒಂದು ಐವತ್ತು ರೂಪಾಯಿಯಿಂದ ನೂರು ರೂಪಾಯಿ ಒಳಗಡೆ ಅಮೌಂಟ್ ಆಗುತ್ತೆ ಅಷ್ಟೇ, ಅಷ್ಟು ಕೊಟ್ಟು ನೀವು ಅಪ್ಡೇಟ್ನ ಮಾಡಿಸ್ಬೇಕಾಗುತ್ತೆ. ಇದು ಮಾಡಿಸೋದಕ್ಕೆ ಲಾಸ್ಟ್ ಡೇಟ್ ಬಂದು ಜೂನ್ ಹದಿನಾಲ್ಕನೇ ತಾರೀಕುವರೆಗೂ ಲಾಸ್ಟ್ ಡೇಟನ್ನ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನೀವೇನಾದರೂ ನಿಮ್ಮ ಆಧಾರ್ ಕಾರ್ಡನ್ನ ಏನಾದರೂ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆದರೂ ಆಗ್ಬೋದು ಒಂದು, ಅಥವಾ ನೀವು ಇನ್ನು ಮುಂದೆ ನೀವೇನಾದರೂ ಅಪ್ಡೇಟ್ ಮಾಡಿಸ್ಬೇಕು ಅಂತಂದರೆ ಒಂದು ಸಾವಿರ ರೂಪಾಯಿನ ದಂಡ ಕಟ್ಟಿ ಆದರೂ ಮಾಡಿಸ್ಕೋಬೋದು. ಸೊ ಹಾಗಾಗಿ ದಂಡ ಕಟ್ ಮಾಡಿಸೋದಾದರೆ ಏನೂ ಪ್ರಾಬ್ಲಮ್ ಇಲ್ಲ. ಆಧಾರ್ ಕಾರ್ಡೇ ಕ್ಯಾನ್ಸಲ್ ಆಯಿತು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಆಧಾರ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಬ್ಯಾಂಕ್ ಅಕೌಂಟಲ್ಲಿ ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ನೀವು ಬ್ಯಾಂಕ್ ಅಕೌಂಟಲ್ಲಿ ಯಾವುದೂ ಕೂಡ ಸರ್ಕಾರದಿಂದ ಬರುವಂಥ ಹಣಗಳು ಯಾವ ಹಣವೂ ಕೂಡ ಬರೋದಿಲ್ಲ. ಜೊತೆಗೆ ಇನ್ನು ಮುಂದೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡೋದು ಕೂಡ ತುಂಬಾ ಕಷ್ಟ ಆಗಿಬಿಡುತ್ತೆ ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ. ಇವಾಗ ನೀವು ಬಸ್ಸಲ್ಲಿ ಓಡಾಡೋಕ್ಕೆ ಓಡಾಡೋದಕ್ಕೆ ನೋಡಿರ್ಬೋದು, ಅಥವಾ ನೀವು ಎಲ್ಲಾದರೂ ಏನೇ ಒಂದು ಜಾಬಿಗೆ ಅಪ್ಲೈ ಮಾಡಬೇಕು, ಬೇರೆ ಏನಕ್ಕೋ ಬೇಕು ಅಂದ್ರೂ ಕೂಡ ಆಧಾರ್ ಕಾರ್ಡು ಇತ್ತೀಚಿನ ದಿನಗಳಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಿರುತ್ತೆ. ಮೊದಲೆಲ್ಲ ವೋಟರ್ I D ಇತ್ತು, ಪ್ಯಾನ್ ಕಾರ್ಡ್ ಇತ್ತು, ಬಟ್ ಇವಾಗ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಎಲ್ಲ ಕಡೆಯೂ ಆಧಾರ್ ಕಾರ್ಡನ್ನ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ ನಿಮ್ದು ಏನಾದರೂ ಅಪ್ಡೇಟ್ ಆಗಿಲ್ಲ ಅಂತಂದರೆ ಬೇಗ ಹೋಗಿ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. ಇವಾಗ ಫ್ರೀ ಆಫ್ ಕಾಸ್ಟ್ ಇದೆ, ಯಾವುದೇ ರೀತಿ ಸರ್ಕಾರಕ್ಕೆ ದಂಡ ಕಟ್ಟೋ ಹಾಗಿಲ್ಲ, ಫ್ರೀಯಾಗಿ ಮಾಡ್ಕೋಬೋದು. ನೀವು ಜೂನ್ ಹದಿನಾಲ್ಕನೇ ತಾರೀಕು ನಂತರ ಏನಾದರೂ ಮಾಡ್ಕೋತೀರಾ ಅಂತಂದರೆ ದಂಡ ಕಟ್ಟಿ ಕಂಪಲ್ಸರಿಯಾಗಿ ಮಾಡ್ಕೋಬೇಕಾಗುತ್ತೆ, ಅಥವಾ ನಿಮ್ಮ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ.
ಇದು ಇನ್ನೂ ಕೂಡ ತುಂಬ ಜನಕ್ಕೆ ಗೊತ್ತಾಗಿಲ್ಲ. ಹಾಗಾಗಿ ವಿಡಿಯೋ ನೋಡ್ತಿರೋವಂಥವ್ರು ಎಲ್ಲರೂ ಕೂಡ ನಿಮ್ಮ ಕಾರ್ಡ್ಗಳನ್ನು ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡು ನೀವು ಫಸ್ಟು ಟೈಮ್ ಮಾಡಿಸಿರ್ತೀರಲ್ಲ, ಆ ಡೇಟು ಬಂದು ನಿಮ್ಮ ಆಧಾರ್ ಕಾರ್ಡ್ ಮೇಲೇ ಮೆನ್ಷನ್ ಆಗಿರುತ್ತೆ. ನೀವು ಯಾವಾಗ ಆಧಾರ್ ಕಾರ್ಡ್ ಮಾಡಿಸಿದ್ದೀರಾ ಅಂತ ಹೇಳ್ಬಿಟ್ಟು ಆ ಡೇಟನ್ನು ನೋಡ್ಕೊಳ್ಳಿ. ಆ ಡೇಟಿಂದ ನೀವೇನಾದರೂ ಹತ್ತು ವರ್ಷ ಆಗಿದೆ ಅಥವಾ ಹತ್ತು ವರ್ಷ ಆಗಿದೆ ಮಧ್ಯದಲ್ಲಿ ನಾನೇನಾದರೂ ಒಂದು ಚೇಂಜಸ್ ಮಾಡಿಸಿದ್ದೀನಿ, ನಂಬರ್ ಅಪ್ಡೇಟ್ ಆಗಲಿ ಹೆಸರು ಚೇಂಜಸ್ ಆಗಲಿ ಏನಾದರೂ ಮಾಡಿಸಿದ್ದೀರಾ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಏನೂ ಅಪ್ಡೇಟ್ ಮಾಡಿಸಿಲ್ಲ ಅನ್ನೋರು ಮಾತ್ರನೇ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ನೀವು ಅಡ್ರೆಸ್ ಚೇಂಜ್ ಮಾಡೋದು, ಹೆಸರು ಇನ್ಶಿಯಲ್ ಚೇಂಜ್ ಮಾಡೋದು, ಮೊಬೈಲ್ ನಂಬರ್ ಚೇಂಜ್ ಮಾಡೋದು, ಈಗ ಏನಾದರೂ ರೀಸೆಂಟಾಗಿ ಒಂದು ಐದು ವರ್ಷದಿಂದ ಮಾಡಿಸಿದ್ದೀರಾ ಅಂದರೆ ಅಂಥವ್ರಿಗೇನೂ ಕೂಡ ಪ್ರಾಬ್ಲಮ್ ಇಲ್ಲ. ಏನೂ ಅಪ್ಡೇಟ್ ಮಾಡಿಸಿಲ್ಲ, ನಾವು ಹೇಗೆ ಮಾಡಿಸಿದ್ದೀವೋ ಹಾಗೆ ಇಟ್ಟಿದ್ದೀವಿ ಅನ್ನೋರು ಮಾತ್ರನೇ ಇಲ್ಲಿ ಅಪ್ಡೇಟ್ನ ಮಾಡಿಸ್ಬೇಕಾಗಿರುತ್ತೆ. ಇಲ್ಲಿ ನೀವು ಒಂದು ಐದಾರು ವರ್ಷ ಆಗಿದೆ, ನಾನು ಮರ್ತಿದ್ದೀನಿ, ಮಾಡಿಸಿದ್ದೀನೋ ಇಲ್ವೋ ಅಂತ ಗೊತ್ತಿಲ್ಲ ಅನ್ನೋರು ಏನು ಮಾಡಿ ಅಂತಂದರೆ ಅಲ್ಲಿ ಬಾರ್ಕೋಡ್ ಕಾಣುತ್ತಲ್ಲ, ಬಾರ್ಕೋಡ್ ಬಾರ್ಕೋಡ್ ಹತ್ರ ನೀವೇನಾದರೂ ರೀಸೆಂಟಾಗಿ ಏನಾದರೂ ಅಪ್ಡೇಟ್ ಮಾಡಿಸಿದ್ದೀರಾ, ಏನಾದರೂ ಚೇಂಜಸ್ ಮಾಡಿಸಿದ್ದೀರಾ ಅಂದರೆ ಆ ಡೇಟು ಮೆನ್ಷನ್ ಆಗಿರುತ್ತೆ. ಅದಿತ್ತು ಅಂತಂದರೆ ನೀವು ಹತ್ತು ವರ್ಷದೊಳಗೆ ಏನಾದರೂ ಮಾಡಿಸಿದ್ದೀರಾ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ಲು ಕೂಡ ಆಗೋದಿಲ್ಲ, ಜೊತೆಗೆ ದಂಡನೂ ಕೂಡ ಕಟ್ಟೋ ಅವಶ್ಯಕತೆ ಇರಲ್ಲ. ಏನೂ ಕೂಡ ಸಿಂಗಲ್ ಒಂದು ಅಪ್ಡೇಟು ಕೂಡ ಮಾಡಿಸಿಲ್ಲ ಅನ್ನೋರು ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿರುವಂಥ ಡೇಟು ಇಯರು ಕೂಡ ಮೆನ್ಷನ್ ಮಾಡಿರ್ತಾರೆ. ಆ ಡೇಟನ್ನು ಇಲ್ಲಿವರೆಗೂ ಕೂಡ ಕೌಂಟ್ ಮಾಡ್ಕೊಳ್ಳಿ. ಹತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅಂದರೆ ಈಗಲೇ ಹೋಗಿ ಮಾಡಿಸಿ. ಇವಾಗ ತುಂಬ ಜನ ಏನು ಮಾಡ್ತಿದ್ದಾರೆ ಅಂತಂದರೆ, ಅಯ್ಯೋ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಯೋಜನಾ ಹಣ ಯಾರಿಗೆ ಬರ್ತಿದೆ ಅವ್ರು ಮಾಡಿಸಿದ್ರೆ ಸಾಕು, ಇನ್ನು ನಮ್ಮದೆಲ್ಲ ನಿಧಾನ ಮಾಡಿಸ್ಕೊಳ್ಳೋಣ ಅಂತ ಅನ್ಕೋತಾರೆ. ಆ ರೀತಿಯಾಗಿ ಮಾಡಬೇಡಿ. ಯಾಕಂದರೆ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಎಲ್ಲರದು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಳಿ, ನಿಮಗೆ ಒಳ್ಳೆಯದು, ದಂಡ ಕಟ್ಟೋದು ಇರಲ್ಲ ಮತ್ತು ಕ್ಯಾನ್ಸಲ್ಲು ಕೂಡ ಆಗಲ್ಲ. ಸೊ ಹಾಗಾಗಿ ಈ ಮಾಹಿತಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದು ಕೂಡ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದ.